ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಬನ್ನಿ, ಗಂಟು ಗಂಟು ಆಗದೆ ಪಿಸ್ಕ ಪಿಸ್ಕ ಅಂದೆ ಹಿಟ್ಟ ನೀಟಾಗಿ ಹೆಂಗೆ ಹಂಗೆ ರಬ್ಬರ್ ಬಾಲ್ ಮಾಡ್ದಂಗೆ ಮಾಡೋದು. ಯಾಕೆಂತಂದರೆ ನೆಂಟ್ರುಗಳು ಮನೆಗೆ ಬಂದಾಗ ಮುದ್ದೆ ಚೆನ್ನಾಗಿಲ್ಲ ಅಂತ ಅಂದ್ರೂ ಊಟ ಚೆನ್ನಾಗೈತಾ ಅಂತ ಅಂದರೆ ಚೆನ್ನಾಗೈತೆ ಅಂತಾರೆ. ಏಕೆಂತಂದರೆ ಅವರು ಏನು ಹೇಳೋಕ್ಕಾಯ್ಕಿಲ್ಲ, ಮನೆಯಿಂದ ಆಚೆಗೆ ಹೋದ್ಮೇಲೆ ಊಟ ಮಾಡ್ಕೊಂಡು ಏನು ಅವಕ್ಕೇನಾರು ವಾಗ್ದಾನ ಬಂದದ, ಹಿಟ್ಟು ಮಾಡೋಕೆ ಬಂದದ, ಸಾರು ಮಾಡೋಕೆ ಬಂದದ, ಹಂಗೆ ಹಿಂಗೆ ಅನ್ಕೊ ಹೋಯ್ತಾರೆ. ಆ ಉದ್ದೇಶಕ್ಕೋಸ್ಕರ ಹಿಟ್ಟ ಯಾವ ಥರ ನೀಟಾಗಿ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಏಕೆಂತಂದರೆ ಇನ್ನೂ ತುಂಬ ಜನ ಅಷ್ಟಾಗಿ ಹಿಟ್ಟು ಬರೋಲ್ಲ. ಕೆಲವ್ರಿಗೆ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಇನ್ನು ಕೆಲವರು ಒಂದೊಂದು ಚೂರು ಏನಾರು ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ಮುದ್ದೆ ಮಾಡುವಾಗ. ಅದಕ್ಕೋಸ್ಕರ ನೋಡಿ, ಏನಿಲ್ಲ, ನಿಮ್ಮ ಒಂದು ಮೀಡಿಯಮ್, ಅದು ಒಂದು ಮುದ್ದೆ ಆಗಲಿ ಎರಡು ಮುದ್ದೆ ಆಗಲಿ, ಒಂದು ಐದು, ಹಿಂದ್ಲ ಕಾಲದವ್ರು ಹಂಗೆ 10-20 ಮುದ್ದೆ ಏನು ಮಾಡಲ್ಲ ಈಗೆಲ್ಲ, ಕಮ್ಮಿನೇ 2 3 ಒಂದು 4 5 ಅಬ್ಬಬ್ಬ ಅಂದರೆ ಹಿಂಗೆ ಇಷ್ಟೇ ಮಾಡೋದು. ಇನ್ನು ಆಳು ಕಾಳು ಬಂದಾಗ ಜಾಸ್ತಿ ಮಾಡ್ತಾರೆ. ಏನಿಲ್ಲ, ವೆರಿ ಸಿಂಪಲ್ಲು. ನಿಮಗೆ ಒಂದು ಅಂದಾಜಲ್ಲಿ ಮೇಯ್ನು ನೀರು ಎಷ್ಟು ಬಿಟ್ಕೋತೀರೋ ಅದೇ ಥರ ಒಂದು ಅಂದಾಜಲ್ಲಿ ಹಸಿಟ್ಟು ಹಾಕಬೇಕು. ನೀರು ಫುಲ್ಲು ನೀರು ಬಂದ ನೀರಿಗೆ ಆಮೇಲೆ ಏನಪ್ಪ ಮಾಡಬೇಕು ಅಂತಂದರೆ, ನೀರು ಕುದಿ ಬಂದಕ್ಕೂ ಮೊದಲೇ ಅನ್ನ ಹಾಕಬೇಕು. ಅನ್ನ ಯಾಕೆ ಹಾಕಬೇಕು ಅಂತಂದರೆ ಹಿಟ್ಟು ನೀಟಾಗಿ ಬರಬೇಕು ಅಂತಂದರೆ ಗಂಟಾಗದೆ ಅನ್ನವ ಹಾಕಲೇಬೇಕು. ಬರ್ರಾಗಿ ಮುದ್ದೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದು ಸಿಕ್ಕಾಪಟ್ಟೆ ಕಷ್ಟ ಆಯ್ತದೆ ನಿಮಗೆ ತಿರ್ಗೋಕ್ಕೆ. ಗಂಟು ಬಂದೇ ಬರ್ತವೆ. ಅನ್ನ ಹಾಕಿದ್ರೆ ತುಂಬ ಈಸಿಯಾಗಿ ಚೆನ್ನಾಗಿ ತಿರುಗ್ಬೋದು, ಒಂದೇ ಒಂಚೂರು ಗಂಟು ಬರೀಕಿಲ್ಲ. ಅದಕ್ಕೆ ನೀರು ಬಿಡಿ, ಅನ್ನ ಹಾಕಿ. ಏನು ಎರಡು ಮುದ್ದೆಗಾದ್ರೆ ಒಂದು ಇಷ್ಟೇ ಇಷ್ಟಪ್ಪ ಸಾಕು ಅನ್ನ. ಜಾಸ್ತಿ ಇದು ಮಾಡಿದ್ರೆ ಮಾಮೂಲಿ ಅನ್ನ ಯಾವ್ದಾರು ತಂಗಳನ್ನ ಇದ್ದರೂ ಪರವಾಗಿಲ್ಲ, ಇಲ್ಲ ಅನ್ನ ಇಲ್ಲ ಅಂತಂದರೆ ಬಿಸಿ ಅನ್ನನೇ ಮೊದಲು ಮಾಡ್ಕೊಬಿಡಿ, ಅದನ್ನೇ ತೆಗೆದಾಕಂದ್ರೂ ಪರವಾಗಿಲ್ಲ. ಮಾಮೂಲಿ ಅನ್ನ ಹಾಕಾದ್ಮೇಲೆ ಗುಳ್ಳೆ ಬರ್ತವೆ ಮಳ್ಳಿ. ಆ ಮಳ್ಳದಾಗ ಹಸಿಟ್ಟು ಇರಿ, ನಿಮ್ಗೆ ಎಷ್ಟು ಬೇಕು ಅಷ್ಟ, ನಿಮ್ಮ ಅಂದಾಜಲ್ಲಿ ಎಷ್ಟು ನೀರು ಉಯ್ಕೊಂಡಿರ್ತೀರೋ ಅಷ್ಟ. ಹಸಿಟ್ಟು ಊದಾದ್ಮೇಲೆ ಆ ಹಸಿಟ್ಟು ಮೇಲೆ ಪೂರ್ತಿ ತಿರ್ಗಾ ಅದು ಗುಳ್ಳೆ ಬರಬೇಕು, ಬೇಯಬೇಕು. ಬೆಂದ ಮೇಲೆ ತಿರ್ಗಾ ನೀವೇನು ಮಾಡಬೇಕು ಅಂತಂದರೆ ಹಾಗೆ ಬಿಡಬೇಕು, ಪ್ಲೇಟ್ ಮುಚ್ಚಿಬಿಟ್ಟು. ಅದು ಬೇಯಿಂದಾದ್ಮೇಲೆ ಒಂದು ತಿರ್ಗಾ ಮಾಮೂಲಿ ದೊಣ್ಣೆ, ನಮ್ಮ ಕಡೆ ದೊಣ್ಣೆ ಅಲ್ಲಿ ನೀವೇನೇನೋ ಉಪಯೋಗಿಸ್ತೀರ ಮುದ್ದೆ ತಿರ್ಗೋಕ್ಕೆ, ಅದರಲ್ಲಿ ಒಂದು ಸ್ವಲ್ಪ ಹಿಂಗೆ ತಿರ್ಗಾ ಕೆದ್ಕಿ, ಹಿಂಗೆ ಕೆದ್ಕಾದ್ಮೇಲೆ ತಿರ್ಗಾ ಬೇಯಕ್ಕೆ ಬಿಡಿ. ತಿರ್ಗಾ ಬೇಯಕ್ಕೆ ಬಿಟ್ಟಾಗ ಅಂದರೆ ಇನ್ನೇನು ಸೀದೋಯ್ತದೆ ಅನ್ನೋಂಗೆ ಇದು ಮಾಡ್ಕೊಬೇಡಿ, ಒಂದು ಅಂದಾಜು ನಿಮ್ಗೆ ಗೊತ್ತಾಗುತ್ತಲ್ಲ, ಆವಾಗ ನೀಟಾಗಿ ಹಸಿಟ್ಟು ನೀರು ಕರೆಕ್ಟಾಗಿ ಊದಿದರೆ ತಿರುಗಬೇಕಾದ್ರೆ ನಿಮ್ಗೆ ಗೊತ್ತಾಗೋಯ್ತದೆ ಕರೆಕ್ಟಾಗಿ ಐತಾ ಇಲ್ಲ ಅಂತ. ಒಂದು ವೇಳೆ ತೆಳ್ಳಗಾಗೋಯ್ತಾ ಒಂಚೂರು ಹಸಿಟ್ಟು ಹಾಕೊಳ್ಳಿ, ಒಂಚೂರು ಹಂಗೆ ಬಿಸಿ ಮಾಡಿಬಿಡಿ ತಿರ್ಗಾ ಒಲೆ ಮೇಕೆ ಮಡಿಕಂಡು. ಒಂದು ವೇಳೆ ಏನಾರ ಜಾಸ್ತಿ ಬಿಗಿಯಾಗಿ ಒಂದು ಕಂಡ್ಬಿಟ್ರೆ, ಬಿರ್ಸಾಗೋಯ್ತು ಮುದ್ದೆ ಅಂತಂದರೆ ಕಲ್ಲು ಇದ್ದಂಗೆ ಇರ್ತದೆ ತಿನ್ನಬೇಕಾದ್ರೆ. ಅಷ್ಟು ಕಲ್ನಂಗೆ ಮಾಡಬಾರ್ದು, ಒಂದು ಅಂದಾಜಲ್ಲಿ ಮಾಡಬೇಕು. ಹಂಗೇನಾರ ಕಲ್ನಂಗೆ ಆಗೋಯ್ತು ಅಂತಂದರೆ ತಣ್ಣೀರು ಹಾಕಕ್ಕೆ ಹೋಗ್ಬಿಡಿ ಮಾಡಬೇಕಾದ್ರೆ, ತಣ್ಣೀರು ಹಾಕ್ಬಿಡಿ. ಬಿಸಿನೀರು ಎಕ್ಸ್ಟ್ರಾ ಬಿಸಿನೀರು ಏನಾರ ಇದ್ದರೆ ಬಿಸಿನೀರು ಬಿಟ್ಕೊ, ಅವು ಕುದೀತಾ ಇರಬೇಕು. ಕುದೀತಾ ಇರುವಂಥ ಬಿಸಿನೀರು ಬಿಟ್ಕೊಂಡ್ರೆ ಏನು ಪಿಸ್ರೆ ಅನ್ಸಲ್ಲ ಹಿಟ್ಟು. ಇಲ್ಲ ಅಂತಂದರೆ ಒಂಥರ ಹಿಂಗೆ ಈ ಸಾರಿಗೆ ಒಂಟ್ತಾದರೆ ಅಲ್ಲಿ ಎಲ್ಲ ಹಸಿಟ್ಟೆಲ್ಲ ಸಾರಿಗೆ ಆಯ್ತಾ ಇರ್ತದೆ. ಹಂಗಾಗ್ಬಾರ್ದು, ಮುದ್ದೆ ಹಂಗೆ ಒಂಥರ ರಬ್ಬರ್ ಥರ ಇರಬೇಕು. ಆ ಥರ ಮಾಡ್ಕೊಳ್ಳಿ, ಏನೂ ಆಗಲ್ಲ, ತೊಂದರೆ ಇಲ್ಲ. ಒಂಚೂರು ಅದು ತೆಳ್ಳಗಾಯ್ತು ಅಂತಂದ್ರೆ ಒಂಚೂರು ಹಸಿಟ್ಟು ಹಾಕೋಬೋದು, ಇಲ್ಲ ಅಂತಂದರೆ ಏನಾರ ಬಿರ್ಸಾಗೋಯ್ತು ಅಂತಂದರೆ ಒಂದು ಹಂಗೆ ಬಿಸಿನೀರು ಬಿಟ್ಕೊಂಡ್ರೆ ಮುದ್ದೆ ನೀಟಾಗಿ ಬರುತ್ತೆ. ಏಕೆಂತಂದರೆ ಒಂದು ಮನೆ ಊಟಕ್ಕೆ ಹೋದಾಗ ಯಾರೇ ಬರಲಿ, ಮುದ್ದೆ ಊಟನೇ ತುಂಬ ಮುಖ್ಯ. ಇಲ್ಲ ಅಂತಂದರೆ ಅವರು ನಮ್ಮ ಮುಂದೆಗಡೆ ಏನೂ ಹೇಳಲಿಲ್ಲ ಅಂತಂದ್ರೆ ಅವ್ರು ಹೋಗ್ಬೇಕಾದ್ರೆ ಆ ಥರ ಮಾತಾಡ್ಕೊಂಡು ಹೋಗ್ತಾರೆ. ಆ ಉದ್ದೇಶಕ್ಕೋಸ್ಕರ ಅಂದರೆ ನಾನು ನಮ್ಮ ತಾಯಿಯವರು ತೀರೋದ್ಮೇಲೆ ಒಂಥರ ನನಗೂ ಒಂದು ಆಸಕ್ತಿ ಇತ್ತು, ಅಡುಗೆ ಮಾಡೋ ಆಸಕ್ತಿ ಇತ್ತು. ಅವರು ತೀರೋದ್ರು, ಆವಾಗ ನನ್ನದೇ ಇನ್ನು ಅಡುಗೆ ಮಾಡೋ ಕೆಲಸ ನನಗೆ ಬೀಳ್ತಲ್ಲ. ಆ ಉದ್ದೇಶದಿಂದ ನಾನು ಎಲ್ಲ ಚೆನ್ನಾಗಿ ಮಾಡಿದ್ದು. ಅಂದರೆ ನನ್ನಷ್ಟು ಸೂಪರಾಗೂ ನಮ್ಮ ಮಿಸ್ಸಸ್ಗೇನು ಮುದ್ದೆ ಮಾಡೋಕ್ಕೆ ಬರೀಕಿಲ್ಲ, ಮಾಡ್ತಾಳೆ ಒಂದು ಸುಮಾರಾಗಿ. ಒಂದೊಂದು ದಿನ ಚೆನ್ನಾಗಿ ಮಾಡ್ತಾಳೆ, ಒಂದೊಂದು ದಿನ ಒಂಚೂರು ಹಂಗೆ ಹೆಚ್ಚು ಕಮ್ಮಿ ಆಗೋಯ್ತು, ಹಿಂಗೆ ಹೆಚ್ಚು ಕಮ್ಮಿ ಆಗೋಯ್ತು ಅಂತ ಮಾಮೂಲಿ ಹೇಳ್ತಾಳೆ. ಆ ಉದ್ದೇಶಕ್ಕೋಸ್ಕರ ಈ ಥರ ಮಾಡಿ ನೋಡಿ ಆ ಮುದ್ದೆ ಯಾವ ಥರ ಐತೆ ಅಂತ ಅಂದ್ಬಿಟ್ಟು. ಕೈಗೂ ಅಂಟ್ಸಲ್ಲ, ಏನಿಲ್ಲ. ಇಲ್ಲ ಅಂತಂದರೆ ಕೈಗೆ ಅಂಟಿಸುತ್ತೆ. ಒಂದು ಅಂದಾಜು ಕರೆಕ್ಟಾಗೈತೆ ಮುದ್ದೆ ಇದು. ಈ ಥರ ಮಾಡಬೇಕು ನೋಡಿ ಯಾವ ಥರ ಇದ್ದದು ಅಂತ. ಅಂದರೆ ನಾವು ಎರಡೇ ಮುದ್ದೆ ಮಾಡೋದು, ನಾವು ಅಪ್ಪಂಗೆ ಮತ್ತು ನನಗೆ. ಅವರು ಮಿಸಸ್ ಇಲ್ಲ ಅಂದಾಗ, ಅವಳಿದ್ದಾಗ ಅವಳೇ ಮಾಡ್ತಾಳೆ. ಅವಳು ಮಾಡೋದು ಎರಡೇ ಮುದ್ದೆ. ಅವಳೇನು ಮುದ್ದೆ ತಿನ್ನಿಕ್ಕಿಲ್ಲ. ತಿನ್ನಬೇಕು ಅಂತಂದರೆ ಒಂದಿಷ್ಟು ಅಪ್ಪವ ಅವಳು ಮುದ್ದೆನೇ ಕಟ್ಟಿಕ್ಕಿಲ್ಲ. ಅದರಲ್ಲೇ ಕೆರ್ಬಳ್ಕೊಳ್ ಮುದ್ದೆ ಅಂತೀವಲ್ಲ, ಆ ಕೆರ್ಬಳ್ಕೊಳ್ ಮುದ್ದೆ ಅಂದಾಗ ಏನಾಗುತ್ತೆ ಅಂತಂದರೆ ಮೊದಲು ಚೆನ್ನಾಗಿರೋದು ಕಟ್ಕೊಬಿಟ್ಟು ಇನ್ನು ಮಡಿಕೆಗೆಲ್ಲ ಕಚ್ಕೊಂಡಿರ್ತದಲ್ಲ ಪಾತ್ರೆಗೆ, ಅದನ್ನು ಕೆರ್ಬಳ್ಕೊಳ್ ಮುದ್ದೆ ಅನ್ನೋದು. ನಮ್ಮ ತಾಯಿ ನಮ್ಗೆ ಆ ಹಿಟ್ಟೆ ಇಕ್ತಿರ್ಲಿಲ್ಲ, ನಮ್ಗೆ ಚೆನ್ನಾಗಿರೋ ಹಿಟ್ಟೆ ಇಕ್ತಿದ್ದು. ಅದೆಲ್ಲ ಒಂದು ಒಂದು ಪದ್ಧತಿ ಏನೋ ಆ ಥರ ಇಕ್ತಿದ್ರು. ಮಕ್ಕಳು ಅಂದ್ರೆ ಚೆನ್ನಾಗಿರಲಿ ಅಂತಲೇ ಏನೋ ಅವ್ರು ಕೆರ್ಬಕ್ಳು ಮುದ್ದೆ ಕೊನೇಲಿ ಕಟ್ತಾರಲ್ಲ, ಆ ಮುದ್ದೆನ ಅವ್ರು ತಿಂತಿದ್ರು. ನಮಗೆ ಚೆನ್ನಾಗಿರೋ ಮುದ್ದೆ ಇಕ್ತಿದ್ದು. ಆ ಥರ ಮಾಡಿ ಅಂದರೆ ನಮ್ಮದು ಏನು ಗೊತ್ತಾ, ಒಂಥರ ನಾನು ಮನೆಗಳಲ್ಲಿ ಯಾವುದೇ ಈ ಲೇಡೀಸ್ ಹೆಂಗೆ ಎಲ್ಲ ಅಡುಗೆಗಳು ಮಾಡ್ತಾರೆ ಆ ಥರ ಎಲ್ಲ ಮಾಮೂಲಿ ಎಲ್ಲ ಥರನೂ ಚಿಕನ್ ಆಗಲಿ ಮಟನ್ ಆಗಲಿ ವೆಜ್ ಆಗಲಿ ಪ್ರತಿಯೊಂದು ಮಾಡ್ತೀನಿ. ಆಮೇಲೆ ನೀಟ್ನೆಸ್ಸು ಹಂಗೆ ಇರಬೇಕು. ಮಡಿಕೆಯಲ್ಲಿರೋದು ಪೂರ್ತಿ ಕೆರೆದಾಕ್ಬಿಟ್ಟು ಮೇಲೆ ಪ್ಲೇಟ್ ಮುಚ್ಕೊಂಡಿದ್ದೆ. ಈ ಹಿಟ್ಟಿನ ಮಡ್ಕೆನ ಕೆಲವರು ಒಂದು 3 ದಿನ ಆದರೂ ತೊಳೆಯಲ್ಲ. ಅಂದರೆ ಅದು ಏನಾರ ಹುಳಿ ಬಂದಂಗೆ ಆಗ್ಬಿಟ್ರೆ, ನೀರು ಏನಾರ ಬಿಟ್ಬಿಟ್ರೆ ಅದು ಒಂಥರ ಅಂಬ್ಲಿ ಥರ ಆಗೋಗಿರ್ತದೆ, ಆವಾಗ ತೊಳಿಲೇಬೇಕಾಯ್ತದೆ. ಆಮೇಲೆ ಸೀಸ್ಬಿಟ್ಟಿದ್ರೆ, ಸೀಸ್ಬಿಟ್ಟಿದ್ರೂ ನೀಟಾಗಿ ತಿರ್ಗಾ ಪಾತ್ರೆ ತೊಳೆದೇ ಮುದ್ದೆ ಮಾಡಬೇಕು. ಈ ಥರ ಎಲ್ಲ ಇರ್ತವೆ ನೋಡಿ. ಇದು ನಾನು ಮಾಡುವಂಥ ರೀತಿ ಮುದ್ದೆನ ತುಂಬ ಚೆನ್ನಾಗಿ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಒಂದು ಅವರೇಜು ಒಂದು 5-6 ಮುದ್ದೆ ಗಂಟ್ಲು ಮಾಡ್ತೀನಿ. ಅದಕ್ಕಿಂತ ಎಕ್ಸ್ಟ್ರಾ ಏನೋ ನಾನು ಯಾವತ್ತೂ ಮಾಡಿಲ್ಲ. ಮಾಡೋದೇ ಒಂದು 3, 4, 5 ಮುದ್ದೆ ಒಳಗೆ. ಎಷ್ಟೇ ಆದ್ರೂ ಒಂದು ಅಂದಾಜು ಲಿಮಿಟು ನೀರು ಇಕ್ಕೊಳ್ಳೋದೇ ಆಗಲಿ ಪ್ರತಿಯೊಂದಾಗಲಿ. ತಂಗಳು ಸಾರಿತ್ತು, ಅದಕ್ಕೆ 2 ಮುದ್ದೆ ಮಾಡಿದೆ. ಮಾಮೂಲಿ ಮೊದಲೇ ಅನ್ನ ಕೂಗಿಸ್ಕೊಬಿಡೋದು, ಆಮ್ಯಾಕೆ ಮುದ್ದೆ ಮಾಡೋದು. ಬೆಳಗಿನ ಜಾವ ನಾನು ಫಸ್ಟು ಊಟ ಮಾಡ್ಕೊಂಡು ಗದ್ದೆ ತಗೋಯ್ತೀನಿ. ಆಮ್ಯಾಕೆ ನಮ್ಮ ಅಪ್ಪ ಗದ್ದೆ ತವಿಂದ ಬಂದು ಅವನು ಊಟ ಮಾಡ್ತಾನೆ. ರಾತ್ರಿ ಹೊತ್ತಾದರೆ ನಾನು ಅಡುಗೆ ಮಾಡಿಬಿಟ್ಟು ಆಚೆ ಹೋಗ್ತೀನಿ, ನಮ್ಮ ಅಪ್ಪ ಊಟ ಮಾಡ್ತಾನೆ, ಆಮ್ಯಾಕೆ ನಾನು ಬಂದು ಊಟ ಮಾಡೋದು. ಅಂದರೆ ನಮ್ಮನೆ ಇದು ಪದ್ಧತಿ.
ಈಗ ಮಿಸಸ್ ಇಲ್ಲದೆ ಇದ್ದಾಗ ನಾನೇ ಅಡುಗೆ ಮಾಡೋದಲ್ವ. ಅವ್ರೇನಾರು ಹುಷಾರಿಲ್ಲ ಅಂದಾಗ, ಮಕ್ಳಿಗೆ ಏನಾರು ಹುಷಾರಿಲ್ಲ ಅಂದಾಗ ಅಲ್ಲಿ ಅವರ ಊರಲ್ಲಿ ಬಿಟ್ಟು ಬರ್ತೀವಲ್ಲ, ಆ ಮೂಮೆಂಟಲ್ಲೆಲ್ಲ ಅಡುಗೆ ಮಾಡೋದು ನಾನೇ. ಆ ಉದ್ದೇಶಕ್ಕೋಸ್ಕರ ಇದೆಲ್ಲ ಪ್ರತಿಯೊಂದು ಹೇಳ್ತಾ ಇರೋದು. ಅಂದರೆ ನನ್ನ ಪರಿಸ್ಥಿತಿ ಈ ಥರ ಇರೋದ್ರಿಂದ ನಾವೇ ಅಡುಗೆ ಮಾಡ್ಕೊ ತಿನ್ನೋ ಪರಿಸ್ಥಿತಿ ಐತೆ. ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದೇ ಹೊರತು ಇನ್ನೇನೂ ಇಲ್ಲ. ಆಮೇಲೆ ನೀವು ಯಾರಾದರೂ ಆಮೇಲೆ ನಿಮ್ಮ ಯಜಮಾನ್ರುಗಳ್ಗೆ ಏನಾರ ಬೈದು ಗೀದ್ಬಿಟ್ಟಿರ, ರೇಗಿಸ್ಬಿಟ್ಟಿರ, ಆಮೇಲೆ ಕೆಂಪಣ್ಣ ನೋಡು ಹಂಗೆ ಹಿಂಗೆ, ಅವ್ನು ಹೆಂಗೆ ಅಡುಗೆ ಮಾಡೋನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಏಕೆಂದರೆ ಪರಿಸ್ಥಿತಿ ಹೆಂಗೈತೆ, ವಿಧಿ ಇಲ್ಲ, ನಾನು ಅಡುಗೆ ಮಾಡಲೇಬೇಕು, ಅದರಿಂದ ಅಡುಗೆ ಮಾಡ್ತೀನಿ. ಸಾಂಬಾರು, ತಂಗಳು ಸಾಂಬಾರು ಇತ್ತು, ಉಪ್ಸಾರು ಇತ್ತು, ಮತ್ತು ಹುಳಿ ಸಾರು ಇತ್ತು. ಹುಳಿ ಸಾರು ಅಂದರೆ ನಮ್ಮಪ್ಪ ಯಾವ್ದು ಬೇಕಾದ್ರೂ ತಿನ್ಬೋದು, ಅವ್ನು ಉಪ್ಸಾರಲ್ಲಾರು ತಿನ್ಬೋದು, ಹುಳಿ ಸಾಂಬಾರಲ್ಲಾರು ತಿನ್ಬೋದು, ಎರಡೂ ಅವಲ್ಲ ಅಂತ ಅಂದ್ಬಿಟ್ಟು ಎರಡನ್ನೂ ಬಿಸಿ ಮಾಡ್ತಾಯಿರೋದು. ನಾನು ಊಟ ಮಾಡ್ಕೊಂಡು ಹೋದ್ಮೇಲೆ ಅವ್ನು ಬಂದು ಊಟ ಮಾಡ್ತಾನಲ್ಲ, ಅದಕ್ಕೋಸ್ಕರ. ಉಪ್ಸಾರು ಇದು ಸೊಪ್ಪು ಸಾರು, ಸೊಪ್ಪು ನಾವೇ ಹೊಲ್ದಾಗ ಹುಯ್ಕೊಂಬಂದಿದ್ದು, ಬೆರಕೆ ಸೊಪ್ಪಿನ ಸಾರು ಮತ್ತು ಹುಳಿ ಸಾರು. ಇದು ನಮ್ಮ ಎವ್ರಿ ಡೇ ಜೀವನ, ನಮ್ಮ ಮಿಸಸ್ ಇಲ್ಲದೆ ಇದ್ದಾಗ ಅಡುಗೆ ಮಾಡುವಂಥದ್ದು. ಒಂದೆರಡು ವರ್ಷ ಅಡುಗೆ ಮಾಡಿ ಅನುಭವ ಇರೋದ್ರಿಂದ ನನಗೆ ಯಾವ ಥರ ಸಾಂಬಾರಾಗಲಿ, ಚಿಕನ್ ಸಾಂಬಾರಾಗಲಿ, ಮಟನ್ ಆಗಲಿ, ವೆಜ್ ಆಗಲಿ, ಎಲ್ಲ ಥರನೂ ಮಾಡ್ತೀನಿ. ಏನು ಸಖತ್ತಾಗಿ ಮಾಡ್ತೀನಿ ಅಂತಲ್ಲ, ಸುಮಾರಾಗಿ ಹೆಂಗೋ ತಿನ್ನುವಂಗೆ ಮಾಡ್ತೀನಿ. ಹೆಂಗೋ ಜೀವನ ಕಳೀಬೇಕಲ್ವಾ. Thank you, ಧನ್ಯವಾದಗಳು.
ಹಾಯ್, ಹಲೋ, ಕರ್ನಾಟಕ, ನಮಸ್ಕಾರ ಎಲ್ರು. ನಮ್ಮ ಕೆಂಪಣ್ಣ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾನು ಮಾಡಿ.
ನೀರ್ ಹಾಕೊಂಡ್ರೆ ಕುಡಿದ್ಬಿಟ್ಟು ಅವ್ನಿಗೆ ಆಡ್ತಾನೆ, ಅರ್ಜೆಂಟ್ ಮಾಡ್ಕೊಳ್ಳಿ.